ನಿಮಗೆಲ್ಲ ಗೊತ್ತಿದೆ, ರಾಮು ಅವರ ಬ್ಯಾನರಲ್ಲಿ AK-47 ಅನ್ನುವಂಥದ್ದು ಎಂತಹ ಇತಿಹಾಸವನ್ನೇ ಸೃಷ್ಟಿ ಮಾಡ್ತು ಅಂತ. ಆ ಬ್ಯಾನರ್ನ 36ನೇ ಸಿನಿಮಾ ಇದಾಗಿದೆ. ಬನ್ನಿ ಹಾಗಾದರೆ ಮುಂಬೈಯಲ್ಲಿ ಏನೆಲ್ಲ ಹೊತ್ತು ತರ್ತಾ ಇದ್ದಾರೆ, ಹೌದು ಮುಂಬೈ ಅಂತಾನೆ ಯಾಕೆ ಈ ಸಿನಿಮಾಗೆ ಟೈಟಲ್ ಇಟ್ಟರು ಎಲ್ಲ ಕೇಳೋಣ ಟೀಮ್ನ. ಹೌದು, ಮುಂಬೈ ಅಂತಾನೆ ಯಾಕೆ ಟ್ರೈಲರ್, ಬೆಂಗಳೂರು ಯಾಕೆ ಆಗಬಾರ್ದಾಗಿತ್ತು?
ಇಲ್ಲ, ಅಂದರೆ ನನಗೆ ಅವ್ರು ಹೇಳಿದ ಪ್ರಕಾರ ಈವನ್ AK-47 first title ಇಟ್ಬಿಟ್ರಂತೆ.
ಹ್ಞೂ ಹ್ಞೂ
ಟೈಟ್ಲ್ ಇಟ್ಟಾದಮೇಲೆ ಸ್ಕ್ರಿಪ್ಟ್ ಮಾಡಿದ್ದು. ಸೊ ರಾಮು ಸರ್ ಯೂಶ್ವಲಿ ತುಂಬ ಒಂದೊಂದು ಒಳ್ಳೊಳ್ಳೆ ಟೈಟ್ಲ್ಗಳನ್ನ ಫಸ್ಟ್ ಫಿಕ್ಸ್ ಮಾಡ್ಕೊಂಬಿಡ್ತಾರೆ.
ಓ ಹಾಂ
ಸೊ ಅದಕ್ಕೆ ಅವರು ಸ್ಕ್ರಿಪ್ಟ್ ಮಾಡಿಸ್ತಾ ಹೋಗ್ತಾರೆ ಆ ಬೇಸ್ಡಲ್ಲಿ.
ಹೌದು ಹಾಂ
ಸೊ ಆ ಪ್ಯಾಟ್ರನ್ ಅವ್ರು ವರ್ಕ್ ಮಾಡೋದು. I think ಇದು ಮುಂಬೈನೂ ಹಂಗೆ ಆಗಿದೆ. ಮುಂಬೈನ ಫಸ್ಟು ಮುಂಬೈ ಅಂತ ಟೈಟ್ಲ್ ಹೆಂಗಿರುತ್ತೆ ಅಂತ ಡಿಸೈಡ್ ಆಗಿದೆ.
ಹ್ಞೂ ಹ್ಞೂ
ಸೊ ಅದಾದಮೇಲೆ 2 ವರ್ಷ ಅದನ್ನು ಸ್ಕ್ರಿಪ್ಟ್ ಮಾಡಿದ್ದಾರೆ. ಸೊ ಈ ಪ್ರಾಜೆಕ್ಟ್ ಹೆಚ್ಚು ಕಮ್ಮಿ ಒಂದು 5 ವರ್ಷ ಮಾಡಿರೋಂಥ ಪ್ರಾಜೆಕ್ಟ್ ಇದು.
ಹ್ಞೂ
ಸೊ 2 ವರ್ಷ ಸ್ಕ್ರಿಪ್ಟ್ ಆಗಿದೆ.
ಹ್ಞೂ
ಅದಾದಮೇಲೆ ಪ್ರೀ ಪ್ರೊಡಕ್ಷನ್ ಒಂದಷ್ಟು, ಅದಾದಮೇಲೆ ಶೂಟಿಂಗು ಮತ್ತು ಪೋಸ್ಟ್ ಪ್ರೊಡಕ್ಷನ್ 1.5 ವರ್ಷ, 1.75 ವರ್ಷ ತೊಗೊಂಡಿದೆ.
ಹ್ಞೂ ಓಕೆ.
ಅಂದರೆ ಆ ಪ್ರಿಪ್ರೇಷನ್ಸು ಅಷ್ಟು ಪ್ರಿಪೇರ್ ಮಾಡಿರೋಂಥ ಪ್ರಾಜೆಕ್ಟ್ ಇದು.
ಆ್ಯಂಡ್ ಮುಂಬೈ ಮಾರೋ ಸಾಲೆಕೋ ಅಂತ ಹೇಳ್ಬಿಟ್ಟು ಟ್ಯಾಗ್ಲೈನ್ ಬೇರೆ. ಸೊ ಇಡೀ ಸಿನಿಮಾ ಮಾರ್ ಸಾಲೆಕೋ ಅಂತಾನೆ ಇರುತ್ತಾ?
ಮಾರ್ಸಾಲೆಕೋ
ಅಂದರೆ ಓಡಿ ಓಡಿ ಓಡಿಯೋ ಅಂತಾನೆ?
ಇಲ್ಲ, ಅಂದರೆ ನಿಮಗೆ ಫಸ್ಟ್ ಹಾಫ್ ಬಂದು ಅಂದರೆ ಮುಂಬೈ ಅಂತ ಟೈಟ್ಲ್ ಇಟ್ಬಿಟ್ಟು ನೀವು ನಾಳೆ ಪಿಕ್ಚರ್ ನೋಡಿದಾಗ ಗೊತ್ತಾಗುತ್ತೆ, ಏನು ಮುಂಬೈ ಅಂತ ಟೈಟ್ಲ್ ಒಂದು ಆ್ಯಕ್ಷನ್ ಸಿನಿಮಾ, ಆ್ಯಕ್ಷನ್ ಇರುತ್ತೆ ಅಂದ್ಕೊಂಡ್ವಿ, ಜಾಸ್ತಿ ಇಲ್ಲ, ಬರೀ ಲವ್ ಸ್ಟೋರಿ ಇದೆ, ಕಾಮಿಡಿ ಹೋಗ್ತಾ ಇದೆ ಅನಿಸುತ್ತೆ ಫಸ್ಟ್ ಹಾಫು.
ಹ್ಞೂ ಹ್ಞೂ
ಸೊ ನಿಮಗೆ ಸೆಕೆಂಡ್ ಹಾಫಲ್ಲಿ ಅದು ಕಂಪ್ಲೀಟ್ ಚೇಂಜ್ ಓವರ್ ಆಗ್ಬಿಡುತ್ತೆ ಸಿನಿಮಾ.
ಹ್ಞೂ
ಅಂದರೆ ಪೇಸೇ ಚೇಂಜ್ ಆಗೋಗುತ್ತೆ ನಿಮಗೆ, ಪಕ್ಕಾ ಒಂದು ಆ್ಯಕ್ಷನ್ ಓರಿಯೆಂಟೆಡಲ್ಲಿ ಹೋಗ್ಬಿಡುತ್ತೆ.
ಹ್ಞೂ
ಫಸ್ಟ್ ಹಾಫ್ ನಿಮಗೆ ಒಂದು ಹ್ಯೂಮರಸ್ ಆಗಿ ಹೀರೋಯಿನ್ ಇರ್ತಾರೆ, ಅವ್ರ ಜೊತೆ ತಮಾಷೆಗಳು, ಸೊ ಬುಲೆಟ್ ಪ್ರಕಾಶ್ ಅವ್ರು ಇರ್ತಾರೆ, ರಂಗಾಯಣ ರಘು ಇರ್ತಾರೆ, ಸೊ ಎಲ್ಲ ಒಂದು ತಮಾಷೆ ಆ ಥರ ಟ್ರಾವೆಲ್ ಆಗ್ತದೆ.
ಹೌದು, ನಿಮ್ಮ ರಂಗಾಯಣ ರಘು ಅವರ ಕಾಂಬಿನೇಷನ್ ತುಂಬ ಇದೆ ಅಂತ ಅನ್ಸುತ್ತೆ.
ಮುಂಬೈ ಪೋರ್ಷನಲ್ಲಿ ನಂದು ರಂಗಣ್ಣ ಸರ್ದು ಇಬ್ಬರದ್ದು ಇರುತ್ತೆ ಕಂಪ್ಲೀಟು.
ಹ್ಞೂ ಹ್ಞೂ
ಆ್ಯಂಡ್ ಬ್ಯಾಂಗ್ಳೂರ್ ಪೋರ್ಷನಲ್ಲಿ ನಂದು ಬುಲೆಟ್ ಅವ್ರದ್ದು ಕಾಂಬಿನೇಷನ್ ಇರುತ್ತೆ. ಆ ಥರ
ಓಕೆ, ಬುಲೆಟ್ ಅವ್ರದ್ದೇನಾದರೂ ಒಂದು ಡೈಲಾಗ್ಸ್ ಹೇಳ್ತೀರಾ? ನಿಮ್ಮ ಅವರ ಕಾಂಬಿನೇಷನ್ದು ಹೇಗೆ ಬರುತ್ತೆ?
ಸಾಕಷ್ಟು ಡೈಲಾಗ್ಸ್ ಇದೆ ಆ್ಯಕ್ಚುಲಿ. ಅಂದರೆ ಎಲ್ಲ ಡಬಲ್ ಮೀನಿಂಗು, ಇಲ್ಲೆಲ್ಲ ಹೇಳಬಾರ್ದು, ಥಿಯೇಟ್ರಲ್ಲಿ ನೋಡಿ ಜಾಸ್ತಿ ಡಬಲ್ ಮೀನಿಂಗ್.
ಓಕೆ
ಇವರು ಲೈನ್ ಹಾಕ್ತಾ ಇರ್ತಾರೆ ಬುಲೆಟ್ ಅವರು.
ಓಕೆ ಹಾಂ
ಸೊ ನಂದು ಅವ್ರದ್ದು ಸ್ವಲ್ಪ ನಡೀತಾ ಇರುತ್ತೆ ಜಲಸ್.
ಹಾಂ ಓಕೆ, ಜಲಸ್ಸು. ಓಕೆ, ಅವರು ಇವ್ರಿಗೆ ಕಾಲಾಗ್ತಿರ್ತಾರೆ.
ಅವ್ರು ಫುಲ್ ಫೀಲಲ್ಲಿ ಇರ್ತಾರೆ ಆ್ಯಕ್ಚುಲಿ.
ಹಾಂ
ಇವ್ರು ನನ್ನ ನೋಡೋಕೆ ಬಂದರೆ ಅವ್ರು ನೋಡೋದಕ್ಕೆ ಬಂದರು ಅಂತ ಅನ್ನೋ ಫೀಲಲ್ಲಿ ಇರ್ತಾರೆ ಬುಲೆಟ್ ಅವರು. ಅದಕ್ಕೆಲ್ಲ ಪೌಡ್ರ್ ಗಿಡ್ರ್ ಹಾಕ್ಕೊಂಡು, ಸೊ ಅವ್ರದ್ದೇ ಆದ ಒಂದು ಸ್ಟೈಲಲ್ಲಿ
ಓಕೆ ಓಕೆ, ರೆಡಿಯಾಗಿ ಪೋಸ್ ಕೊಡ್ತಿರ್ತಾರೆ.
ಅವ್ಳು ನನ್ನೇ ನೋಡಿದ್ಲು ನನ್ನೇ ನೋಡಿದ್ಲು ಅಂತ ಇರ್ತಾಳೆ.
ಹ್ಞೂ ಓಕೆ, ನಿಮ್ಮ ಲವ್ ಟ್ರ್ಯಾಕು ಮುಂಬೈಯಲ್ಲಿ ಸಿಗ್ತಾರಾ ತೇಜು ನಿಮಗೆ ಅಥವಾ ಬೆಂಗಳೂರಲ್ಲಿ ಸಿಗ್ತಾರಾ?
ಸೊ ಆ ಥರ ಒಂದು ಇಲ್ಲ. ಅಂದರೆ ಹೆಂಗಾಗುತ್ತೆ ಅಂದರೆ, ನನ್ನ ಬಾರಲ್ಲಿ ಒಬ್ಬ ಕ್ಯಾಶಿಯರ್ ಆಗಿ ಲೋಕಲ್ ಒಂದು ಸಣ್ಣ ಬಾರಲ್ಲಿ ಕ್ಯಾಶಿಯರಾಗಿ ಕೆಲಸ ಮಾಡ್ತಾ ಇರ್ತೀನಿ.
ಹ್ಞೂ ಹ್ಞೂ ಹ್ಞೂ
ಆ ಬಾರ್ ಮೇಲ್ಗಡೆನೆ ಒಂದು ಮನೆ, 2 ಮನೆ ಇರುತ್ತೆ.
ಹ್ಞೂ
ಅಲ್ಲಿ ನಂದೊಂದು ಮನೆ, ಅವ್ರೊಂದು ಮನೇಲಿ ಇರ್ತೀನಿ, ಚಿಕ್ಕ ಮನೆ. ಅದ್ರ ಪಕ್ಕದಲ್ಲಿ ಒಂದು ಖಾಲಿ ಮನೆ ಇರುತ್ತೆ. ಅಲ್ಲಿಗೆ ಯಾರೂ ಬರ್ತಾರಲ್ಲ, ಕಾರಣ ಬಾರ್ ಮೇಲಿದೆ ಅಂತ.
ಹ್ಞೂ
ಅಲ್ಲಿಗೆ ಹೀರೋಯಿನ್ ಬರ್ತಾಳೆ, ಹೀರೋಯಿನ್ ಅವ್ರ ಫ್ಯಾಮಿಲಿ ಒಂದು ಬರ್ತಾರೆ.
ಓಕೆ,
ಸೊ ಆವಾಗ ಏನೇನಾಗುತ್ತೆ ಅನ್ನೋದು ಓವರಾಲ್ ಇದು ಬರುತ್ತೆ.
ಇಂಟ್ರೆಸ್ಟಿಂಗ್. Okay okay, right.
ಅಂದರೆ ಒಂದು ಬಾರ್ ಮೇಲ್ಗಡೆ ಯಾರು ಬರ್ತಾರೆ.
ಹಾಂ ಓಕೆ, ಸರಿ.
ಸೊ ಆ ರೀತಿ.
ಹಾಗಾದರೆ ಇವಾಗ ಕೃಷ್ಣಗೆ ಎಷ್ಟು ತೇಜು ಬಗ್ಗೆ ಗೊತ್ತು, ತೇಜುಗೆ ಕೃಷ್ಣ ಬಗ್ಗೆ ಎಷ್ಟು ಗೊತ್ತು ಅಂತ ನೋಡೋಣ. 3 ಕ್ವಶನ್ಸು ನಿಮ್ಮ ಕಡೆಯಿಂದ ಅವ್ರಿಗೆ, ಅವ್ರ ಕಡೆಯಿಂದ ನಿಮಗೆ. Yes, let's go. Krishna start ಮಾಡ್ತಾರೆ.
ಮೊದಲನೇದಾಗಿ ಅವ್ರಿಗೆ
ಓಕೆ, ಮೊದಲನೇದಾಗಿ ಅವ್ರಿಗೆ ಓಕೆ,
ಗ್ಲ್ಯಾಮರ್ ಬಟ್ಟೆ ಹಾಕೊಳ್ಳಲ್ಲ. ನೋ ನೋ, ನಾನು I'm not gonna wear this.
ಹಾಂ,
No, ನನ್ನ ಲೈಫಲ್ಲಿ ಯಾವತ್ತೂ ಹಾಕಿಲ್ಲ ಅಂತಾರೆ.
ಓಕೆ, ಫಸ್ಟ್ ಸಿನಿಮಾ ಲೈಫಲ್ಲಿ ಹೆಂಗೆ ಹಾಕಕ್ಕೆ ಸಾಧ್ಯ? ಓಕೆ, ರೈಟ್.
ಅದೊಂದು. ಎರಡನೇದು, ತುಂಬ ಕಮ್ಮಿ ತಿಂತಾರೆ.
ಹ್ಞೂ
ಸುಮ್ಮನೆ ಇಷ್ಟು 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 ತಿನ್ನಲ್ಲ, ತುಂಬ ಅಂದರೆ ತುಂಬ ಕಮ್ಮಿ ತಿಂತಾರೆ. ಸೊ ಅದೊಂದು. ಮೂರನೇದು, ಎಲ್ಲ ಗೊತ್ತಿದೆ ಅಂತ ಫೀಲಲ್ಲಿ ಇರ್ತಾರೆ. ಆ್ಯಕ್ಟ್ ಇದು ಮಾಡುವಾಗ ಆ್ಯಕ್ಚುಲಿ ಏನು ಗೊತ್ತಿರಲ್ಲ ಅವ್ರಿಗೆ, ಬಟ್ ಎಲ್ಲ ಗೊತ್ತಿರೋ ಫೀಲಲ್ಲಿ ಇರ್ತಾರೆ.
ಓಕೆ,
ಈ ಮೂರು ಅವ್ರದ್ದು.
ಓಕೆ, ಸೂಪರ್ ಆಗಿ ಫ್ರ್ಯಾಂಕ್ ಆಗಿ ಹೇಳಿದ್ರು.
ಅಲ್ಲ, ಎಲ್ಲ ಗೊತ್ತಿರೋರಂದ್ರೆ 100 ಕ್ವೆಶನ್ಸ್ ಕೇಳ್ತಾರ ದಿನಕ್ಕೆ?
ಗೊತ್ತಿಲ್ಲ.
ಯಾರು?
ನಾನೇ ಎಷ್ಟು ಕ್ವೆಶನ್ಸ್ ಕೇಳ್ತಿದ್ದೆ ನಿಮ್ಮನ್ನ. ಹಾಂ, ಗೊತ್ತಿದ್ರೆ ಕೇಳ್ತಾರ?
ಅಲ್ಲಲ್ಲ, ಅಂದರೆ ಆ ಫೀಲಲ್ಲಿ ಇರ್ತಾರೆ ಅಂತ ಹೇಳಿದ್ದು ನಾನು. ಫೀಲಲ್ಲಿ ಇರ್ತಾರೆ, ಆಮೇಲೆ ಆಮೇಲೆ ಮೆತ್ತ ಮೆತ್ತಿಗೆ ಆ್ಯಕ್ಚುಲಿ ಅದೊಂದು ಚೂರು ಗೊತ್ತಾಗಲಿಲ್ಲ ಹೇಳಿ ಅಂತ ಹಂಗೆ. ಹಾಂ, ಮಿಕ್ಕಿದೆಲ್ಲ ಗೊತ್ತು ಬಿಡಿ ಬಿಡಿ ಬಿಡಿ, ನೆಕ್ಸ್ಟ್ ಅದು ಎಲ್ಲ ಚೂರು ಅದೊಂದು ಚೂರು ಅದು ಹಿಂಗೆ, ಹಾಂ ಗೊತ್ತಾಯ್ತು ಬಿಡಿ, ಇನ್ನೇನು ಬೇಡ ಬೇಡ ಸಾಕು ಅಷ್ಟೇ ಗೊತ್ತಾಯ್ತು ಗೊತ್ತಾಯ್ತು ಹಂಗೆ
ಓಕೆ, ಮೂರು ವಿಷಯ ಹೇಳಿದ್ರು. ಒಂದು ಗ್ಲಾಮರಸ್ ಬಟ್ಟೆ ಹಾಕಲ್ಲ, ಇನ್ನೊಂದು ತುಂಬ ತಿನ್ನಲ್ಲ, ಇನ್ನೊಂದು ತುಂಬ ಗೊತ್ತಿರೋ ಥರನೇ ಇರ್ತಾರೆ ಅಂತ.
ಡವ್ ಮಾಡ್ತಾರೆ.
ಸೊ ಇದಿಷ್ಟು ಉಲ್ಟಾ ಅನ್ಸುತ್ತೆ ಕೃಷ್ಣ ಅಲ್ವಾ?
ಯಾವ ಗ್ಲಾಮರಸ್ ನಮ್ಮ ಹುಡುಗರದ್ದು ಯಾವ ಗ್ಲಾಮರಸ್ ಇರುತ್ತೆ,
ಅದಕ್ಕೋಸ್ಕರನೇ ಅದಿಲ್ಲ, ಅದು ಇದು ಹಾಕಲ್ಲ ಅದು ಹಾಕಲ್ಲ ಅನ್ನೋಂಗೇನಿಲ್ಲ.
ನಮ್ದೇನಿಲ್ಲ ಏನೋ ಅದು.
ಸೊ ತಿನ್ನೋದಕ್ಕೂ ಏನೂ ಅಡೆತಡೆ ಇಲ್ಲ, ಸರಿಯಾಗಿ ತಿಂತಾರೆ. ಸೊ ಗೊತ್ತಿಲ್ಲ ಅಂದರೆ ಗೊತ್ತಿಲ್ಲ ಹೇಳಿ ಅಂತ ಕೇಳ್ತಾರೆ,
ಹೇಳೋದೇ ಬೇಕಾಗಿಲ್ಲ.
ಹೆಂಗೆ ಗೊತ್ತು ನಿಮ್ಗೆ ನಾನು ಚೆನ್ನಾಗಿ ತಿಂತೀನಿ ಅಂತ?
ಗೊತ್ತಾಗ್ಬಿಡುತ್ತೆ ಏನು ಹಾಗೆ.
ಹೌದಾ, ಓಕೆ.
ಅದು ಹಾಗೆ ನಮ್ಗೆ ಅವಾಗವಾಗ ಗೊತ್ತಾಗ್ತಾ ಇರುತ್ತೆ. ತೇಜು, ನಿಮ್ಮ ಟರ್ನ್ ಈಗ. ಮೂರು ವಿಷಯಗಳು ಕೃಷ್ಣ ಅವ್ರ ಬಗ್ಗೆ.
ಶೂಟಿಂಗ್ ಟೈಮಲ್ಲಿ ನಾನು ನೋಡಿದ ಪ್ರಕಾರ ಕ್ಯಾಂಡಿ ಕ್ರಶ್ ಗೇಮ್ಗೆ ಸಿಕ್ಕಾಪಟ್ಟೆ ಅಡಿಕ್ಟಿವ್ ಆಗಿದ್ದರು.
ಹ್ಞೂ
So sir, director sir cut ಅಂದಿದ ತಕ್ಷಣ ಒಂದು ಚೇರ್ ಹಾಕ್ಕೊಂಡು ಕ್ಯಾಂಡಿ ಕ್ರಶ್ ಅದು ಓಪನ್ ಮಾಡಿದ್ರೆ ಅದು ಸೌಂಡ್ ಬರುತ್ತಲ್ಲ, ಎಲ್ಲಿದ್ರು ಠಿಂಗ್ ಅಂತ ಕೇಳಿಸ್ತಿತ್ತು ನನಗೆ. So he was addicted to Candy Crush.
Okay.
Second, chicken.
ಹ್ಞೂ ಓಕೆ, ತುಂಬ ಅಡಿಕ್ಷನ್ ಚಿಕನ್ಗೆ.
ತುಂಬ ಚಿಕನ್
ಹಾಂ,
ಹಾಂ, I think chicken ಇಲ್ಲ ಅಂದರೆ ಅವರು ಆಗಲ್ಲ, that I understood.
okay
ಊಟನೇ ಮಾಡಲ್ಲ, ಹೋಗ್ಬಿಡ್ತೀನಿ ಸೆಟ್ಟಿಂದ.
ಓಕೆ
And third ವಿಷಯ, he is very passionate about acting.
Okay.
ಅಂದರೆ ಅದು ಗೊತ್ತಾಗತ್ತೆ, any time he wants to improvise his self, ಯಾವ ಸೀನ್ ಆದರೂ ಸರಿ, ಫೈಟ್ ಆದರೂ ಸರಿ.
ಹ್ಞೂ
So he wants to go to one level.
ಹ್ಞೂ
So ಅದು ಗೊತ್ತಾಗತ್ತೆ, very passionate about movies.
ಹ್ಞೂ ಕೃಷ್ಣ ಅವ್ರಿಗೆ ಗರ್ಲ್ ಫ್ರೆಂಡ್ ಇದ್ದಾರೆ ಅಂತ ಗೊತ್ತಾಯ್ತಾ ನಿಮಗೆ, ಇಲ್ಲ ಅಂತ ಗೊತ್ತಾಯ್ತಾ?
So ಇವು ಮೂರು. ನನಗೆ ಗೊತ್ತಿಲ್ಲಪ್ಪ.
ಓಕೆ, ತೇಜು ಅವ್ರಿಗೆ ಬಾಯ್ ಫ್ರೆಂಡ್ ಇದ್ದಾರೆ ಅಂತ ಗೊತ್ತಾಯ್ತಾ, ಇಲ್ಲ ಅಂತ ಗೊತ್ತಾಯ್ತಾ?
ಅವ್ರ ಲೈಫಲ್ಲಿ ಯಾರು ಬಾಯ್ ಫ್ರೆಂಡೇ ಇಲ್ಲ ಅಂದ್ರಪ್ಪ ನನಗೆ. ನಾನು ಕೇಳಿದೆ
ಹಾಂ,
ನಿಮಗೆ ಗೊತ್ತಾಯ್ತಾ ಅಂತ ಕೇಳಿದ್ದು, ನಾನು ಹೇಳದ್ನ ಅಂತ ಕೇಳಿಲ್ಲ.
ಅವ್ರನ್ನ, ಇಲ್ಲ ಇಲ್ಲ ಅಲ್ಲ ನನಗೆ ಅವ್ರಿಗೇನು ಇಲ್ಲ ಅಂತಂದರು. ಸೊ ಗೊತ್ತಿಲ್ಲ,
ಇಲ್ಲ ಅಂತಂದರು. ಸೊ ಸೈಲೆಂಟ್ ಆಗ್ಬಿಟ್ರಿ ಹಂಗಾದ್ರೆ.
ಸೈಲೆಂಟ್ ಇಲ್ಲ ಅಂದ್ರೆ ಏನು ಮಾಡ್ತಿದ್ದೆ?
ಹಾಂ,
ನೋಪ, very professional. Shoot 6 o'clock ಆಗಿದ ತಕ್ಷಣ ಪ್ಯಾಕಪ್.
ಓಕೆ.
ಇನ್ಫ್ಯಾಕ್ಟ್ ನಾವಿಬ್ಬರು ನಂಬರ್ಸ್ನು ಎಕ್ಸ್ಚೇಂಜ್ ಮಾಡ್ಕೊಂಡಿಲ್ಲ.
ನಿಮ್ಗೆ ಗೊತ್ತಾ, ನಾವು ನಂಬರ್ ಇಸ್ಕೊಂಡಿದ್ದವ್ರನ್ನ ಈಗ ಆಡಿಯೋ ಲಾಂಚಲ್ಲಿ ನಂಬರ್
ರೀಸೆಂಟಾಗಿ ಆಡಿಯೋ ಲಾಂಚಲ್ಲಿ,
ಓ ಮೈ ಗಾಡ್, ನೋಡಿದ್ರಾ ಎಷ್ಟೊಂದಿದೆ ಅಂತ.
ಇಸ್ಕೊಂಡಿದ್ದು. 130 ದಿನ ಶೂಟ್ ಮಾಡಿದ್ದೀವಿ.
ಇನ್ನೂ ನಂಬರು ಎಕ್ಸ್ಚೇಂಜ್ ಮಾಡ್ಕೊಳ್ಳಿಲ್ಲ ಅಂತ ಇದನ್ನು ಕೂಡ ನಂಬೇಕಾ ನಾವು?
ಇಲ್ಲ, ದೇವರಣೆ ದೇವರಣೆ.
ನಾ ಸೀರಿಯಸ್ಲಿ ಆಡಿಯೋ ಲಾಂಚ್ ದಿನ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದೆ. ಅದು ಈ ಥರ ಶೋಸ್ ಇರುತ್ತೆ, will have to follow up ಅಂತ ಅವಾಗ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದೆ.
ಹ್ಞೂ.
ಯಾಕಂದ್ರೆ ನಂದು ಬೇರೆ ಬೇರೆ ಕೆಲಸ ಓಡೋಗ್ಬಿಡ್ತಿದ್ದೆ ನಾನು. ಏ ಬ್ಯಾಕಂಡ್ರಿ ಬ್ಯಾಕಂಡ್ರಿ ಅಂದರೆ ಹಂಗನ್ಬಿಟ್ಟು ಮಾತಾಡ್ಸಲ್ಲ ಅಂತೇನಲ್ಲ, ಇಬ್ಬರು ತುಂಬ ಕ್ಲೋಸಾಗಿ ಮಾತಾಡ್ತಾ ಇರ್ತೀವಿ.
ಓಕೆ.
ಇವ್ರ ಅಮ್ಮನ ಜೊತೆ ತುಂಬ ಮಾತಾಡ್ತಾ ಇರ್ತೀವಿ ಅವೆಲ್ಲ.
ಇನ್ಫ್ಯಾಕ್ಟ್ ತುಂಬ ಆರ್ಗ್ಯೂ ಮಾಡ್ಕೋತಿದ್ವಿ, Because ನಾನು ಏನು ಹೇಳಿದ್ರು ಅವ್ರು ಉಲ್ಟಾ ಹೇಳ್ತಿದ್ರು, ಅವ್ರು
ಹ್ಞೂ.
ನಾನು ಯಾವಾಗಲೂ ಉಲ್ಟಾ ಹೇಳೋದು.
ಏನು ಹೇಳಿದ್ರು ನಾನು ಉಲ್ಟಾ ಹೇಳ್ತಿದ್ದೆ. ಸಿಕ್ಕಾಪಟ್ಟೆ ಆರ್ಗ್ಯೂ ಮಾಡ್ಕೋತಿದ್ವಿ.
ಓಕೆ.
ಸೊ
ಇನ್ನು ನಂಬರ್ ತೊಗೊಂಡ್ರೆ ಆಮೇಲೆ ಫೋನ್ ಮಾಡೋ ಆರ್ಗ್ಯೂ ಮಾಡ್ತೀವಿ ಅಂತ ನಂಬರ್ ತೊಗೊಂಡ್ರಲ್ಲಿ ಇಬ್ಬರು.
ಸೂಪರ್. ಹಾಗೆ ಈ ಸಿನಿಮಾದಲ್ಲಿ ಇನ್ನೊಂದು ಹಾಡು ಮರಳುಗಾಡಲ್ಲಿ ಇದೆ, ಚೆನ್ನಾಗಿದೆ, ರೊಮ್ಯಾಂಟಿಕ್ ಸಾಂಗ್. ಆ ಹಾಡಿನ ಬಗ್ಗೆ ಹೇಳ್ತೀರಾ?
ಕಣ್ ಕಣ್ಣ ಸನ್ನೆ ಅಂತ ಸಾಂಗು, I think Santosh Nayak ಅವ್ರು ಬರೆದಿರೋಂಥ ಸಾಂಗು.
ಹ್ಞೂ
ತುಂಬ ಮೆಲೋಡಿಯಸ್ ಆಗಿದೆ ಆ್ಯಂಡ್ ಶ್ರೀಮುರಳಿ ಅವ್ರಿಗೆ ಭಾಳ ಇಷ್ಟ ಆ ಸಾಂಗು.
ಹ್ಞೂ ಹ್ಞೂ
ನನಗೆ ಮೊನ್ನೆ ಒಂದು ಬೈಟ್ಸ್ ತೊಗೊಳಕ್ಕೆ ಅವ್ರ ಮಗ, ನಾನು ಈ ಸಾಂಗ್ ಕೇಳ್ತಾನೆ ಇರ್ತೀನಿ, ಏನು ಚೆನ್ನಾಗಿದೆ ಇದು, ನನಗೆ ಏನೋ ಕೇಳ್ತಾ ಎಲ್ಲೋ ಕರ್ಕೊಂಡು ಹೋಗುತ್ತೆ ಅಂತಿರ್ತಾರೆ.
ಹ್ಞೂ
ಅಂದರೆ ಅಷ್ಟು ಒಂದು ಮೆಲೋಡಿ ಲವರ್ಸ್ ತುಂಬ ಖುಷಿ ಕೊಡುವಂಥ song.
ಹ್ಞೂ
I think even beautiful shot, ತುಂಬ ಚೆನ್ನಾಗಿ ಕಾಣಿಸ್ತಾರೆ ಅವರು.
ಹ್ಞೂ.
ನಾವು ಸ್ವಲ್ಪ ಲೈಟಾಗಿ ಏನೋ ಕಾಣಿಸ್ಕೊಳ್ತೀವಿ.
ಎಸ್, ನೀವು ಕೂಡ ಗ್ಲಾಮರಸ್ ಕಾಣಿಸ್ಕೊತೀರಾ. ತೇಜು ಮತ್ತು ಡಾರ್ಲಿಂಗ್ ಕೃಷ್ಣ ಜೊತೆ ನಾವು ರ್ಯಾಪಿಡ್ ಫೈರ್ ಮಾಡ್ತಾ ಇದ್ದೀವಿ ನೆಕ್ಸ್ಟು. ಅದಕ್ಕೂ ಮುಂಚೆ ಈಗ ಒಂದು ಶಾರ್ಟ್ ಬ್ರೇಕ್ ತಗೊಳ್ತಾರೆ ಡಾರ್ಲಿಂಗ್ ಕೃಷ್ಣ.
ಸೊ ಮುಂಬೈ ಚಿತ್ರದಲ್ಲಿ ಸಾಕಷ್ಟು ಹಿಂದಿ ಡೈಲಾಗ್ಸ್ ಇದೆ. ಸೊ ಒಂದು ಸಿಚುವೇಷನಲ್ಲಿ ನನಗೆ ವಿಲನ್ ಕೇಳ್ತಾರೆ, ಏನು ಯಾವನೋ ಕತ್ತೆ ಕರ್ಕೊಂಬಂದಿದ್ಯಾ ಅಂತ. ಆಗ ನನ್ನ ಡೈಲಾಗು, ಬಾಗ್ನೆ ಕೆ ಲಿಯೆ ಗೋಡಾ ಚಾಯೆ, ಲಾತ್ ಮಾರ್ನೆ ಕೆ ಲಿಯೆ ಗದಾಯಿ ಕಾಫಿಯೇನಾ. ಸೊ ಈ ರೀತಿ ಹೇಳ್ತಾ ಹೋಗ್ತಾ ಇರ್ತೀನಿ. ಆ್ಯಂಡ್ ಮುಂದೆ ನಮ್ಮ ಸುಗುಣ ಅವರ ರ್ಯಾಪಿಡ್ ಫೈರ್ ಕ್ವಶನ್ ಇರುತ್ತೆ, ಏನೇನು ಹಾಕ್ತಾರೆ ನೋಡೋಣ, ಅದನ್ನು ನಾವು ಹೇಗೆ ಹೇಗೆ ಆನ್ಸರ್ ಮಾಡ್ತೀವಿ ಅಂತ ನೋಡೋಣ. ಒಂದು ಬ್ರೇಕ್ ತೊಗೊಂಬನ್ನಿ.